Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ವಿಷಾದದ ಘಟನೆ ಏನಂದ್ರೆ, ಯಾವುದೇ ಸಂತೋಷದ ಸಮಾರಂಭಕ್ಕೆ ನಾವು ಸೇರಿಲ್ಲ. ಒಂದು ವಿಷಾದನೀಯ ಘಟನೆಯ ಖಂಡನೆ ಮಾಡಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಮ್ಮ ನಾನು ಆಗ್ಲೇ ಹೇಳಿದೆ, ನಮಗೆ ಸ್ವಾತಂತ್ರ್ಯ ಬಂದಾಗ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದೇನು, ಸ್ತ್ರೀಯೊಬ್ಬಳು ನಿರ್ಭಯವಾಗಿ ಮಧ್ಯರಾತ್ರಿಯಲ್ಲಿ ಸಂಚರಿಸಿದಾಗ ಅದು ನಿಜವಾದ ಸ್ವಾತಂತ್ರ್ಯ ಅಂತ ಹೇಳಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯ್ತು, ಎಲ್ಲಿದ್ದೀವಿ ನಾವು? ನಮ್ಗೆ ಅದೇ ಅರ್ಥ ಆಗ್ತಾ ಇಲ್ಲ. ಅತೀವ ವಿಷಾದನೀಯ ಘಟನೆ. ಕಲ್ಕತ್ತಾದ ಆರ್ಜಿ ಕಾರ್ ಮೆಡಿಕಲ್ ಕಾಲೇಜಿನ ಸ್ಥಾನಿಕ ವೈದ್ಯರಾದಂಥ ನಿರ್ಭಯ ಇವರು ಕೋವಿಡ್ ಸಂದರ್ಭದಲ್ಲಿ ಆ, ಸಾಕಷ್ಟು ಶ್ರಮವಹಿಸಿ ದುಡಿದು ಅವರ ಕನಸಾದ ರೆಸ್ಪಿರೇಟರಿ ಮೆಡಿಸಿನ್ ಈ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಸಲುವಾಗಿ ಅವರು ಸೇರಿದ್ದರು ಆರ್ಜಿ ಕಾರ್ ಮೆಡಿಕಲ್ ಕಾಲೇಜಲ್ಲಿ. ಮೂವತ್ತಾರು ಗಂಟೆಗಳ ಸತತ ಅವಿರತ ಕರ್ತವ್ಯದ ನಂತರ ಆಲಸ್ಯದಿಂದಾಗಿ ಕ್ಷಣಕಾಲ ಅವರು ಮಲಗಿದಾಗ ದುರುಳರು ಅವರ ಮೇಲೆ ಅಮಾನುಷವಾಗಿ ಅತ್ಯಾಚಾರ ಮಾಡಿ ಅತಿ ಹೀನವಾಗಿ ಬರ್ಬರವಾಗಿ ಅವರು ಕೊಲೆ ಮಾಡಿದ್ದಾರೆ. ನಾನು ಕೇಳಿದಿಷ್ಟೇ, ಮೊಟ್ಟ ಮೊದಲನಾಗಿ ಸ್ತ್ರೀಯರಿಗೆ ರಕ್ಷಣೆ ಇಲ್ಲ. ನಮ್ಮ ದೇಶದಲ್ಲಿ ಸ್ತ್ರೀಯರಿಗೆ ರಕ್ಷಣೆ ಇಲ್ಲ. ಕಾನೂನುಗಳು ಬರ್ತಾವೆ ಹೋಗ್ತವೆ, ಸಮಾಜ ಎಚ್ಚೆತ್ಕೊಳ್ಬೇಕು. ನಾವು ನಮ್ಮ ಸಹೋದರಿಯರ ರಕ್ಷಣೆಗೋಸ್ಕರ ಎದ್ದು ನಿಲ್ಲಬೇಕು. ಆ ಅರಿವು ನಮ್ಮಲ್ಲಿ ಮೂಡಬೇಕು. ಅಂದಾಗ ಮಾತ್ರ ಒಂದು ಸುಸಂಸ್ಕೃತ ಸಮಾಜ ನಿರ್ಮಾಣ ಮತ್ತು ಒಂದು ಸುಸಂಸ್ಕೃತ ದೇಶ ನಿರ್ಮಾಣ ಆಗ್ತದೆ. ವೈದ್ಯರಲ್ಲಿ ನಮಗೆ ಅದು ಈಗ ಹೇಳ್ದಂಗೆ ನಿರ್ಭಯ ಹತ್ಯೆ ಇರ್ಬೋದು, ಅತ್ಯಾಚಾರ ಇರ್ಬೋದು, ಅದಲ್ಲದೆ ಸಾಮಾನ್ಯವಾಗಿ ವೈದ್ಯರ ಮೇಲೆ ವಿನಾಕಾರಣ ಕ್ಷುಲ್ಲಕ ಕಾರಣಗಳಿಗಾಗಿ ಹಲ್ಲೆ ಆಗ್ತಿರೋದು ನೀವು ನೋಡಿದ್ದೀರಿ. ಟಿವಿನಲ್ಲಿ ನೋಡ್ತೀರಿ, ಪೇಪರಲ್ಲಿ ನೋಡ್ತೀರಿ. ಆದ್ರೆ ಏನೂ ಆಗೋದಿಲ್ಲ. ಬಡ್ಸ್ಕೊಂಡು ಅವನು ವೈದ್ಯನೋ ವೈದ್ಯಳೋ ಮತ್ತೆ ಪ್ರಾಕ್ಟೀಸ್ ಶುರು ಮಾಡ್ತಾರೆ, ಜನ ಮರ್ತು ಬಿಡ್ತಾರೆ, ಎಲ್ಲ ಮುಗೀತದೆ. ಆದ್ರೆ ನಮ್ಮ ರಕ್ಷಣೆಯಲ್ಲಿ ನಿಮಗೆಲ್ಲರಿಗೂ ನಾವು ಆರೋಗ್ಯದ ಆರೋಗ್ಯದಿಂದ ನಿಮಗೆ ಆರೋಗ್ಯಕರವಾಗಿ ನಿಮ್ಮನ್ನ ಉಳಿಸ್ಬೇಕು, ನಿಮ್ಮನ್ನು ಬೆಳೆಸ್ಬೇಕು ಅಂದಾಗ ನಮಗೆ ರಕ್ಷಣೆ ಇಲ್ಲ. ನಾವು ಯಾವ ನಿರ್ಭಯತೆಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ನಾವು ಹೆದರ್ಕೊಂಡು ಹೆದರ್ಕೊಂಡೇ ಮಾಡ್ಬೇಕು. ಯಾವ್ದೋ ಒಂದು ಎಮರ್ಜೆನ್ಸಿ ಬಂದ್ರೆ ಹತ್ತು ಸಲ ಆಲೋಚನೆ ಮಾಡ್ಬೇಕಾಗ್ತದೆ, ಎಲ್ಲಿ ಬಡಿಸ್ಕೊಳ್ತೀವಿ ಅಂತ. ಇದು ಇದು ನಿಲ್ಬೇಕು, ಇದು ನಿಲ್ಬೇಕು. ನಿಂತಾಗ್ಲೇ ನಾವೆಲ್ಲ ಒಂದು ಒಳ್ಳೆ ಸಮಾಜ ಕಟ್ಲಿಕ್ಕೆ ಸಾಧ್ಯ. ನಾನು ಆ ನನ್ನ ಸಹೋದರಿ ಡಾಕ್ಟರ್ ನಿರ್ಭಯಾಳ ಆತ್ಮಕ್ಕೆ ಶಾಂತಿ ಕೋರ್ತೀನಿ. ಅವರ ಕುಟುಂಬಕ್ಕೆ, ಅವಳ ಆತ್ಮಕ್ಕೆ ನಿಜವಾದ ನ್ಯಾಯ ದೊರಕಬೇಕು.
ಮಹಿಳೆಯರಿಗೆ ಗೌರವ ಕೊಟ್ಟಿರೋ ದೇಶ ಯಾವುದಂದ್ರೆ ಅದು ಮೊದಲು ಭಾರತ. ಇವತ್ತು ಬುದ್ಧಿವಂತರೇ ಈ ಕೃತ್ಯವನ್ನು ಮಾಡ್ತಾ ಇದ್ದಾರೆ.
ಇವತ್ತು ಕಲ್ಕತ್ತಾದಲ್ಲಿ ಆಗಿರುವಂತ ಈ ಅತ್ಯಾಚಾರವನ್ನ ಇಡೀ ಪ್ರಪಂಚದ ಮನುಕುಲವೇ ಪ್ರತಿಭಟನೆ ಮಾಡ್ತಾ ಇದೆ. ಕೇವಲ ಡಾಕ್ಟರ್ ಅಷ್ಟೇ ಅಲ್ಲ, ಇಡೀ ಮನುಕುಲವೇ ಈ ಒಂದು ಹೇಯ ಕೃತ್ಯವನ್ನ ಪ್ರತಿಭಟಿಸ್ತಾ ಇದ್ದಾರೆ. ಆದ್ರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಅವ್ರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅಂತಂದು ಹೇಳಿ ಎಲ್ಲ ವಿದ್ಯಾರ್ಥಿಗಳು ಮೊನ್ನೆ ಒಂದು ಒ ಪಿ ಡಿಯನ್ನ ಬಂದ್ ಮಾಡಿದ್ರು. ಇಡೀ ದೇಶದಲ್ಲಿ ವೈದ್ಯ ವೈದ್ಯ ನಾರಾಯಣ ಅಂತ ಹೇಳ್ತೀವಿ, ಆದ್ರೆ ಪ್ರತಿಭಟನೆಗಾಗಿ ಅವರು ಇಡೀ ಒಂದು ದೇಶ ಒಂದು ದಿನ ತಮ್ಮ ಒಂದು ವೃತ್ತಿಯನ್ನು ಬಂದ್ ಮಾಡಿದ್ರೆ ಇಡೀ ದೇಶವೇ ಅವ್ರ ಜೊತೆಗಿದೆ. ಇವತ್ತು ಭಾರತ ಭೂಮಿಯನ್ನ ತಾಯಿ ಅಂತೀವಿ, ನೀರನ್ನ ತಾಯಿ ಅಂತೀವಿ. ಆದ್ರೆ ಇದೇ ಭೂಮಿ ಮೇಲೆ ರಾವಣ ಸೀತೆಯನ್ನು ಅಪಹರಣ ಮಾಡಿದ್ದು ಕೂಡ ನಾವೆಲ್ಲ ನೋಡ್ತೀವಿ. ಅದಕ್ಕೆ ಇವತ್ತು ರಕ್ಷಾಬಂಧನ ಇದೆ. ಇವತ್ತು ರಕ್ಷಾಬಂಧನ ದಿನ ಈ ಒಂದು ಮಹಿಳಾ ಸಂಘಟನೆಯವರು ಪ್ರತಿಭಟನೆ ಮಾಡಿ ಎಲ್ಲ ಸೋದರರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ನೀವೇನ್ ಮಾಡ್ಬೇಕು, ರಾಷ್ಟ್ರಪತಿ ಅವರಿಗೆ ಒಂದು ಸಹಿ ಸಂಗ್ರಹ ಮಾಡುವಂತ ಅಭಿಯಾನ ಮಾಡ್ರಿ. ರಾಷ್ಟ್ರಪತಿ ಅವರ ಒಂದು ಅಂಕಿತ ಬಿತ್ತಂದ್ರೆ ಅತ್ಯಾಚಾರಿಗಳು ಮೈಯಲ್ಲಿ ಬೆವರೆಲ್ಲ ರಕ್ತ ಬರಬೇಕು ಅಂತ ಕಾನೂನು ತರಬೇಕಂತ ಹೇಳಿ ರಾಷ್ಟ್ರಪತಿ ಅವರಿಗೆ ಸಹಿ ಅಭಿಯಾನ ಮಾಡ್ರಿ ಅಂತ ಹೇಳ್ತಾ.
ಮೊನ್ನೆ ತಾನೇ ಕೋಲ್ಕತ್ತಾದಲ್ಲಿ ನಡೆದಿರ್ತಕ್ಕಂಥ ಒಬ್ಬ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿಯ, ಎಂ ಡಿ ವಿದ್ಯಾರ್ಥಿನಿಯ ಅತಿ ದಾರುಣ ಈ ಕೃತ್ಯವನ್ನು ನೋಡಿ ಎಲ್ಲರಿಗೂ ಮನಕುಲುಕತಕ್ಕಂಥ ಒಂದು ಆ ವಿಚಾರವನ್ನು ಮಾತಾಡ್ಬೇಕಂದ್ರೆ ಭಯ ಬರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಈ ಮಾನವೀಯತೆ ಅಂತಕ್ಕಂಥದ್ದು ಈ ದೇಶದಲ್ಲಿ ಇದೆಯೋ ಇಲ್ಲೋ ಅಂತಕ್ಕಂಥ ಒಂದು ಬಹಳ ಸ್ಪಷ್ಟವಾದ ವಿಚಾರವನ್ನ, ಸಂದೇಶವನ್ನ ಇವತ್ತಿನ ನಮ್ಮ ವಿಕೃತ ಮನಸ್ಸಿನ ಯುವಕರು ಕೊಡ್ತಾ ಇದ್ದಾರೆ. ಆ ವಿಕೃತ ಮನಸ್ಸುಗಳಿಗೆ ಕಾರಣ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಭಾರತ ದೇಶದಲ್ಲಿ ನಾವು ಯಾವುದೇ ಹೆಣ್ಮಗಳನ್ನ ನೋಡ್ಬೇಕಾದ್ರೂ ತಾಯಿ ಅಂತಾನೆ ಕರಿತೀವಿ, ಸೋದರಿ ಅಂತಾನೆ ಕರಿತೀವಿ. ಅಂತ ಒಂದು ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಪೀಳಿಗೆ ಈ ರೀತಿಯಾದಂಥ ದುಷ್ಕೃತ್ಯವನ್ನು ಮಾಡ್ತಕ್ಕಂಥ ಮನಸ್ಥಿತಿಗೆ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಭವ್ಯವಾದ ಪರಂಪರೆಯಲ್ಲಿ ಸಂಸ್ಕಾರ ಅಂತಕ್ಕಂಥದ್ದು, ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದ್ದು.
ನಡೆದ ಅತ್ಯಾಚಾರ ಹಾಗೂ ಕೊಲೆಯ ಪ್ರಕರಣವು ಇಡೀ ದೇಶವೇ ತತ್ತರಿಸುವಂತಹ ಹೇಯ ಕೃತ್ಯವಾಗಿದೆ. ದೇಶ ಒಂದೇ ಅಲ್ಲ, ವಿದೇಶದವರು ಕೂಡ ಇದಕ್ಕೆ ಧ್ವನಿಗೂಡುತ್ತಿದ್ದಾರೆ. ಈ ಹೀನ ಅಪರಾಧದ ಹಿಂದಿರುವ ಅಪರಾಧಿಗಳನ್ನು ಈ ಕೂಡಲೇ ಬಂಧಿಸಬೇಕು ಹಾಗೂ ಕಠಿಣ ಸಜೆಯನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಮಹಿಳೆಯರ ಸುರಕ್ಷತೆಗೆ ಸಂಬಂಧಿಸಿದ ಎಲ್ಲ ಸೂಕ್ತ ಕ್ರಮಗಳನ್ನು ಹಾಗೂ ಕಾನೂನುಗಳನ್ನು ಈ ಕೂಡಲೇ ಜಾರಿಗೊಳಿಸಬೇಕು. ವೈದ್ಯರ ಮೇಲಾಗುವ ಹಲ್ಲೆ, ಅದರಲ್ಲೂ ವಿಶೇಷವಾಗಿ ಮಹಿಳಾ ವೈದ್ಯರ ಮೇಲಿನ ದೌರ್ಜನ್ಯವನ್ನು ತಡೆಯಲು ವಿಶೇಷವಾದ ಕಾನೂನು ರಚಿಸಿ ಈ ಕೂಡಲೇ ಜಾರಿಗೊಳಿಸಬೇಕೆಂದು ಆಗ್ರಹಿಸುತ್ತೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.